ಇಲ್ಲ ಜಿದ್ದಾದಿತಿ ಏನು ಆಗಿಲ್ಲರಿ ಕೆಲವೊಂದು ತಾಲೂಕು ಕಷ್ಟ ಆಗ್ಬೋದು ಯಾಕಂದ್ರೆ ನಾ ಏನಿಲ್ಲ ಖಾನಾಪುರ್ ಸ್ಟಾರ್ಟ್ ಮಾಡಿ ನಿಪ್ಪಾನ ಇವತ್ತು ಸಮಾರೋಪ ಮಾಡಿದ ಹನ್ನೊಂದು ತಾಲೂಕು ಆಯ್ತು ನಮ್ಮದ್ರೆ ಸೊ ಇನ್ನೊಂದು ಅದರ್ಸ್ ಒಂದು ಮೀಟಿಂಗ್ ಮಾಡಿದರೆ ಅದು ಮ ಅಗಸ್ಟ್ ಎಂಡಿಂಗ್ ಮಾಡ್ತಾರೆ ಸೊ ಜಿದ್ದಾದಿದ್ದು ಏನಿಲ್ಲ ರೀ ಸಮಾಧಾನದಲ್ಲಿ ನಾನು ಏನಿಲ್ಲ ಶಾಂತಲಿ ಚುನಾವಣೆ ಮಾಡ್ಬೇಕಂತ ನಮ್ದೆಲ್ಲ ಇಚ್ಛಾ ಇದೆ ರೀ ಅಂದರೆ ಎಲ್ಲರೂ ಏನಿಲ್ಲ ಇದು ರೀ ಸತೀಶ್ ಜಾರಕಿಹೊಳಿ ಅವ್ರು ರೀ ಪ್ರಭಾಕರ್ ಕೋರೆ ಸಾವುಕಾರ್ರು ಲಕ್ಷ್ಮಣ್ ಅವರು ರಮೇಶ್ ಜಾರಕಿಹೊಳಿ ಅವರು ಅನ್ನ ಸಬ್ ಜೊಲ್ಲೆ ಎಲ್ಲರೂ ಟೀಮ್ ಎಮ್ ಎಲ್ ಎಗಳು ಎಕ್ಸ್ ಎಮ್ ಎಲ್ ಎಲ್ಲ ಕರ್ಕೊಂಡು ಸಮಾಧಾನಲಿ ಎಲೆಕ್ಷನ್ ಮಾಡಬೇಕು ಜಿದ್ದಾದಿದ್ದ ಆಗಬಾರ್ದು ಜಿದ್ದಾದಿದ್ದೆ ಆದರೆ ರೈತರಿಗೆ ಸೊಸೈಟಿಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲರೂ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದೆ ಅಷ್ಟು ಮೇರೆ ಕೆಲವೊಂದು ತಾಲೂಕಿಗೆ ಚುನಾವಣೆ ಆದರೂ ಆಗ್ಬೋದು ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡ್ತಿದ್ರು ಈಗ ನಾನು ಹತ್ತಿ ಮಾಡೋದಿಲ್ಲ ನನ್ನ ಸ್ಟ್ಯಾಂಡ್ ಕ್ಲಿಯರ್ ಮಾಡಿದೆ ನಾನು ಬ್ಯಾಂಕಿಗೂ ನಿಲ್ಲೋದಿಲ್ಲ ಅಧ್ಯಕ್ಷ ಆಗಿಲ್ಲ ಸ್ಪಷ್ಟ ಆಗಿದೆ ರೀ ನಿಲ್ತಾರೋ ಇನ್ನೂ ಗೊತ್ತಿಲ್ಲ ರೀ ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ದಾಗ ಎಲ್ಲ ಕ್ಲಿಯರ್ ಪಿಚ್ಚರ್ ನಿಮಗೆ ಸಿಗ್ತಾಯಿರಿ ಅಲ್ಲ ಈಗ ನಾವು ಇನ್ನು ಸೋಲಿಸ್ಬೇಕಂತ ಎಲ್ಲಿ ಮಾಡಿದ್ವಿ ನಾವು ಈಗ ಆ ಥರ ಎಲ್ಲ ನಾ ಏನಿಲ್ಲ ಹುಕ್ಕೇರಿ ಇನ್ನೊಂದೇ ತಾಲೂಕಿಗೆ ಚುನಾವಣೆ ಮಾಡಬೇಕು ಮಾಡಬಾರ್ದು ಇನ್ನೂ ಗೊತ್ತಿಲ್ಲ ಅಲ್ಲಿ ಲೋಕಲ್ ಮುಖಂಡರು ಬಂದು ಅಥವಾ ಅಲ್ಲಿ ಸೊಸೈಟಿಯವ್ರು ಬಂದು ನೀವು ಕ್ಯಾಂಡಿಡೇಟ್ ಹಾಕಂದಾಗ ನಮಗೆ ಬಿಡಕ್ಕೆ ಹೆಂಗೆ ಬರ್ತದೆ ಅವರೇ ಜನ ಹಾಕಂದಾಗ ಅವ್ರು ಬ್ಯಾಡಂದ್ರೆ ಬಿಡ್ತು ಅಲ್ಲಿ ಜನ ನಿಲ್ಸಂದ್ರೆ ನಿಲ್ಲಿಸ್ತೇವ್ರಿ ನಾವೇನು ಅವ್ರಿಗೆ ವೈಯಕ್ತಿಕವಾಗಿ ರಮೇಶ್ ಕತ್ತಿ ಅವ್ರು ನಾವೇನು ವಿರೋಧ ಮಾಡೋದಿಲ್ಲ ಮಾಡೋಕ್ಕೂ ಹೋಗೋದಿಲ್ಲ ರಾಜಕೀಯವಾಗಿ ನಮಗೆ ಅವ್ರಿಗೆ ಇದೆ